ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾರ್ಚ್ನಲ್ಲಿ ನಡೀತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯದಲ್ಲಿ ನಾನು ಹಿಂದಿನ ವಿಡಿಯೋಗಳಲ್ಲಿ ತಗೊಂಡಿದ್ದೆ. ಅದೇ ಥರನೇ ಈ ವಿಡಿಯೋದಲ್ಲೂ ಕೂಡ ಈ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಮೊದಲನೇದಾಗಿ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಬಹು ಆಯ್ಕೆಯ ಪ್ರಶ್ನೆಗಳು ಮೊದಲನೇದಾಗಿ ಎಂಟಿರ್ತಕ್ಕಂಥದ್ದು. ಆ ಎಂಟನ್ನು ನಾನು ನೇರವಾಗಿ ತಗೊಂಡಿದ್ದೀನಿ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾನೆ. ಇಲ್ಲಿ ನಾಲ್ಕು ಆಪ್ಷನ್: ಸ್ವಾಭಾವಿಕ ಸಂಖ್ಯೆ, ಪೂರ್ಣಾಂಕ, ವಾಸ್ತವ ಸಂಖ್ಯೆ, ಪೂರ್ಣ ಸಂಖ್ಯೆ ಅಂತ ಕೊಟ್ಟಿದ್ದಾನೆ. ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣವೇ ಅದರಲ್ಲಿ ಸ್ವಾಭಾವಿಕ ಸಂಖ್ಯೆ ಅಂದರೆ ಜೀರೋ ಬಿಟ್ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಸಂಖ್ಯೆಗಳು ನಮಗೆ ಬರ್ತಕ್ಕಂಥದ್ದು. ಹಾಗೆಯೇ ಪೂರ್ಣಾಂಕ, ಪೂರ್ಣ ಸಂಖ್ಯೆಗಳು, ಇದರಲ್ಲೂ ಕೂಡ ನಮಗೆ ಝೀರೋವು ಮತ್ತು ನೆಗೆಟಿವು ಈ ಥರ ಎಲ್ಲ ಬರುತ್ತೆ. ಆದರೆ ಭಾಗಲಬ್ಧ ಸಂಖ್ಯೆಯಲ್ಲಿ ಕೆಲವು ಸತಿ ಜೀರೋನೂ ಬರುತ್ತೆ, ಮೈನಸ್ಸು ಬರುತ್ತೆ, ಪಾಸಿಟಿವು ಬರುತ್ತೆ. ಹಾಗೆಯೇ ನಮಗೆ ಪಿ ಬೈ ಕ್ಯೂ ರೂಪದಲ್ಲಿರ್ತಕ್ಕಂಥ ಸಂಖ್ಯೆಗಳು ಕೂಡ ನಮಗೆ ಬರ್ತವೆ. ಆದರೆ ಸ್ವಾಭಾವಿಕ ಸಂಖ್ಯೆಯಲ್ಲಿ, ಪೂರ್ಣಾಂಕದಲ್ಲಿ, ಪೂರ್ಣ ಸಂಖ್ಯೆಯಲ್ಲಿ ಬರದೇ ಇರ್ತಕ್ಕಂಥದ್ದು. ಈಗ ನಮಗೆ ಈ ಭಾಗಲಬ್ಧ ಸಂಖ್ಯೆ ಇರ್ತಕ್ಕಂಥದ್ದು ಪ್ರತಿಯೊಂದರಲ್ಲೂ ಕೂಡ ನಮಗೆ ವಾಸ್ತವ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ವಾಸ್ತವ ಸಂಖ್ಯೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, ಚಿತ್ರದಲ್ಲಿ ಪಿ ಒ ಕೆ ಒಂದು ಸರಳ ರೇಖೆ, ಇದರಲ್ಲಿ ಎಕ್ಸಿನ ಬೆಲೆಯನ್ನು ಕೇಳಿದ್ದಾನೆ. ಇಲ್ಲಿ ಎಕ್ಸಿನ ಬೆಲೆಯನ್ನು ತಗೊಳ್ಳೋದಾದರೆ ಪಿ ಒ ಕೆ ಅಂತಂದು ಹೇಳಿದರೆ angle P O Q is equal to one eighty degree ಆಗುತ್ತೆ. ಇಲ್ಲಿ ಒನ್ ಏಯ್ಟಿ ಡಿಗ್ರಿ ಅಂದರೆ ಕೋನ ಪಿ ಒ ಕೆಯಲ್ಲಿ ಸರಳ ರೇಖೆ ಇರೋದ್ರಿಂದ. ಆದರೆ ಸರಳ ರೇಖೆಯಲ್ಲಿ ನಮಗೆ ನಲವತ್ತು ಡಿಗ್ರಿ ಇದೆ, ನಾಲ್ಕು ಎಕ್ಸ್ ಇದೆ, ಹಾಗೆಯೇ ಮೂರು ಎಕ್ಸ್ ಇದೆ, is equal to ನೂರ ಎಪ್ಪತ್ತಿದೆ. ಅಲ್ಲಿಗೆ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಅಂದರೆ ಏಳು ಎಕ್ಸ್ ಆಯಿತು. ಒನ್ ಏಯ್ಟಿ ಡಿಗ್ರಿ, ಈ ನಲವತ್ತನ್ನು ಈ ಕಡೆಗೆ ತೊಗೊಂಬರೋಣ. ಅಲ್ಲಿಗೆ ಏಳು ಎಕ್ಸ್ is equal to ನಮಗೇನು ಬರುತ್ತೆ? ನೂರ ನಲವತ್ತು ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ಹಾಗಾದರೆ ಇಲ್ಲಿ ಏಳು ಎಕ್ಸನ್ನು ತಗೊಂಡ್ರೆ ಎಕ್ಸ್ is equal to ನೂರ ನಲವತ್ತು ಬೈ ಏಳು, ಏಳ ಒಂದಲೇ ಏಳೆರಡಲೇ ಝೀರೋ. ಅಂದರೆ ಇಲ್ಲಿ ನಮಗೆ ಇಪ್ಪತ್ತು ಡಿಗ್ರಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ಹಾಗಾದರೆ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಘನದ ಕರ್ಣದ ಉದ್ದ, ಘನದ ಕರ್ಣದ ಉದ್ದವು ಎಂಟು ರೂಟ್ ತ್ರೀ ಸೆಂಟಿಮೀಟರ್ ಆದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾನೆ. ಅದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಎಷ್ಟು ಬರುತ್ತೆ ಅಂತಕ್ಕಂಥದ್ದು ಉತ್ತರ ಇರ್ತಕ್ಕಂಥದ್ದು. ಇದನ್ನು ನೋಡೋಣ.
ಇಲ್ಲಿ ನಮಗೆ ಆಪ್ಷನ್ನು ಚೇಂಜ್ ಆಗಿದೆ, ಹಾಗಾಗಿ ಚೇಂಜ್ ಮಾಡಿಕೊಡ್ತೀನಿ. ಎನಲ್ಲಿ ಐನೂರ ಹನ್ನೆರಡು ಸೆಂಟಿಮೀಟರ್ ಸ್ಕ್ವಯರ್, ಇದು ಯಾವುದೂ ಕೂಡ ಆಪ್ಷನ್ನು ಅಲ್ಲದೆ ಇರತಕ್ಕಂಥದ್ದು ಎನಲ್ಲಿ. ಹಾಗೆಯೇ ಬಿನಲ್ಲಿ ಮುನ್ನೂರ ಎಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್, ಸಿನಲ್ಲಿ ನೂರ ತೊಂಬತ್ತೆರಡು ಸೆಂಟಿಮೀಟರ್ ಸ್ಕ್ವಯರ್, ಡಿನಲ್ಲಿ seven six eight centimetre square. ಈಗ ಘನದ ಕರ್ಣದ ಉದ್ದ, ಘನದ ಕರ್ಣದ ಉದ್ದವನ್ನು ತಗೊಂಡ್ರೆ ಏಯ್ಟ್ ರೂಟ್ ತ್ರೀ ಸೆಂಟಿಮೀಟರನ್ನು ಕೊಟ್ಟಿದ್ದಾರೆ. ಹಾಗಾದರೆ ಬಾಹು ಅಂತಕ್ಕಂಥ ಕರ್ಣದ ಉದ್ದವನ್ನು ತಗೊಂಡಾಗ ಇಲ್ಲಿ ಘನದಲ್ಲಿ ಕರ್ಣ ಬೈ ರೂಟ್ ತ್ರೀ ಆಗುತ್ತೆ. ಯಾವುದು ಇಲ್ಲಿ ಕರ್ಣದ ಉದ್ದವನ್ನು ನಾವು ಬಾಹುವಿನಲ್ಲಿ ತಗೊಂಡಾಗ. ಹಾಗಾದರೆ ಕರ್ಣ ಅಂತಕ್ಕಂಥದ್ರಲ್ಲಿ ಏಯ್ಟ್ ರೂಟ್ ತ್ರೀ ಇದೆ, ಕೆಳಗಡೆ ರೂಟ್ ತ್ರೀ ಇದೆ. ಅಂದರೆ ಇಲ್ಲಿ ಘನದಲ್ಲಿ ಇರ್ತಕ್ಕಂಥದ್ರಲ್ಲಿ ಇಲ್ಲಿ ನಾವು ಕರ್ಣದ ಉದ್ದವನ್ನು ತಗೊಂಡಾಗ ಬಾಹು is equal to Karna root three centimetre ಆಗ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಇದರಲ್ಲಿ ರೂಟ್ ತ್ರೀ ರೂಟ್ ತ್ರೀ ತಗೊಂಡ್ರೆ ಏಯ್ಟ್ ಸೆಂಟಿಮೀಟರ್ ಬರುತ್ತೆ. ಹಾಗಾದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to six A square. ಅಲ್ಲಿಗೆ six into eight square, six into sixty four is equal to ಆರು ನಾಲ್ಕು ಇಪ್ಪತ್ತ್ನಾಲ್ಕು, ಎರಡು ಆರು ಆರು ಮೂವತ್ತಾರು, ಎರಡು ಅಂದರೆ ಮುನ್ನೂರ ಎಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್. ಅಲ್ಲಿಗೆ ನಮಗೆ ಮುನ್ನೂರ ಎಂಬತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. X square A X minus fifteen ಬಹುಪದೋಕ್ತಿಯ ಅಪವರ್ತನ ಎಕ್ಸ್ ಮೈನಸ್ ತ್ರೀ ಆದರೆ, ಅಂದರೆ ಒಂದು ಅಪವರ್ತನ ತ್ರೀ ಆದರೆ ಅಂದರೆ x minus three is equal to zero, x is equal to three ಆಗುತ್ತೆ. ಆವಾಗ ಇಲ್ಲಿ ಎ ಬೆಲೆಯನ್ನು ತಗೊಳ್ಳೋದಾದರೆ P of three x square A X minus fifteen, zero three square A into three minus fifteen, nine minus three A minus fifteen ಆಯಿತು. ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ರಲ್ಲಿ ಈ ಮೂರು ಏನ ಬೇಕಾದರೆ ಈ ಕಡೆಗೆ ಹಾಕ್ಕೊಳ್ಳೋಣ. ಇಲ್ಲೇ ಇದನ್ನು ತಗೊಂಡ್ರೆ ಹದಿನೈದರಲ್ಲಿ ಒಂಬತ್ತು ಹೋದರೆ ಆರಾಯಿತು, ಮೈನಸ್ ಆರಾಯಿತು. ಆವಾಗ A is equal to minus ಆರು ಬೈ ತ್ರೀ ಅಂದರೆ ಮೂರ ಒಂದಲೇ ಮೂರು ಎರಡಲೇ ಎ ಮೈನಸ್ ಟೂ ಆಗುತ್ತೆ. ಅಂದರೆ ನಮಗೆ ಉತ್ತರ ಎ ಮೈನಸ್ ಟೂ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು ಎಕ್ಸ್ ಅಕ್ಷದ ಸಮೀಕರಣದ ರೂಪ ಯಾವಾಗಲೂ ಕೂಡ ಎಕ್ಸ್ ಸಮೀಕರಣದ ರೂಪ ಇರ್ತಕ್ಕಂಥದ್ದು y is equal to zero ರೂಪದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟು ಒಂದು ಘನದ ಆಯಾಮಗಳು ಅಂದರೆ ಅದರ ಬರ್ತಕ್ಕಂಥ ಯಾವ್ಯಾವ ಭಾಗಗಳಿಗೆ, ಉದಾಹರಣೆಗೆ ನಮಗೆ ಮಾಮೂಲಿಯಾಗಿ ನಾವು ಸಮತಲವನ್ನು ತಗೊಂಡಾಗ ಸಮತಲದಲ್ಲಿ ಎರಡು ಆಯಾಮಗಳಿರ್ತವೆ, ಉದ್ದ ಇಂಟು ಅಗಲ. ಆದರೆ ಘನ ತಗೊಂಡಾಗ ಉದ್ದ, ಅಗಲ, ಎತ್ತರ ಮೂರು ಆಯಾಮಗಳು ಇರ್ತಕ್ಕಂಥದ್ದು. ಹಾಗಾಗಿಬಿಟ್ಟು ಮೂರು ಆಯಾಮಗಳು ಘನದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಎರಡು ಕರ್ಣಗಳು ಸಮನಾಗಿರ್ತಕ್ಕಂಥ ಆಕೃತಿ ಅಂತಂದು ಹೇಳಿದರೆ ಆಯತ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಬಂತು ಸಂಭವನೀಯತೆಯ ಖಚಿತ ಘಟನೆ. ಸಂಭವನೀಯತೆ ಖಚಿತ ಘಟನೆ ಯಾವಾಗಲೂ ಕೂಡ ಒಂದಾಗಿರುತ್ತೆ. ಇಲ್ಲಿ ಮಿಸ್ ಆಗಿದೆ. ಖಚಿತ ಘಟನೆ ನಮಗೆ ಯಾವಾಗಲೂ ಕೂಡ ಒಂದರಲ್ಲಿರ್ತಕ್ಕಂಥದ್ದು, ಅಸಂಭವ ಘಟನೆ ಝೀರೋಕ್ಕೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಚತುರ್ಭುಜದ ಮೂರು ಕೋನಗಳು ಅನುಕ್ರಮವಾಗಿ, ಅಂದರೆ ಚತುರ್ಭುಜ ಅಂತ ನಾವು ತಗೊಂಡಾಗ ಒಟ್ಟು ಒಳ ಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಅದರಲ್ಲಿ ನಾಲ್ಕು ಕೋನಗಳು ಇರ್ತಕ್ಕಂಥದ್ದು. ಇದರಲ್ಲಿ ಮೂರು ಕೋನ ಕೊಟ್ಟಿದ್ದಾನೆ, ನಾಲ್ಕನೇ ಕೋನ ಎಷ್ಟು? ಹಾಗಾದರೆ ಎಪ್ಪತ್ತೈದು, ತೊಂಬತ್ತು, ಎಪ್ಪತ್ತೈದು, ಇದರ ಎಕ್ಸ್ ಅಂತ ಬೇಕಾದರೆ ಇಟ್ಕೊಳ್ಳೋಣ. ಅಲ್ಲಿಗೆ ನೂರ ಐವತ್ತು ಪ್ಲಸ್ ತೊಂಬತ್ತು is equal to ಮುನ್ನೂರ ಅರವತ್ತು, ಝೀರೋ ಒಂಬತ್ತು ಐದು ಹದಿನಾಲ್ಕು, ಒಂದು ಅಂದರೆ ಇನ್ನೂರ ನಲವತ್ತು is equal to three sixty plus x. ಅಲ್ಲಿಗೆ ಎಕ್ಸ್ is equal to ಮುನ್ನೂರ ಅರವತ್ತು ಮೈನಸ್ ಇನ್ನೂರ ನಲವತ್ತು, ಝೀರೋ ಎರಡು ಒಂದು. ನಾಲ್ಕನೇ ಕೋನದ ಅಳತೆ ನೂರ ಇಪ್ಪತ್ತು ಡಿಗ್ರಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಶಂಕುವಿನ ಘನಫಲ. ಶಂಕುವಿನ ಘನಫಲ V is equal to one by three pi r square h ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು ಚಿತ್ರದಲ್ಲಿ ಆ್ಯಂಗಲ್ ಎ ಪಿ ಬಿ, ಅಂದರೆ ಇಲ್ಲಿ ಎ ಪಿ ಬಿ ಅಂತಂದೇಳಿ ತಗೊಳ್ಳೋದಾದರೆ ಇಲ್ಲಿ ಎ ಒ ಬಿ ಇದು ಏನಿದೆಯೋ ಇದು ಎ ಬಿ ಅಂತಕ್ಕಂಥದ್ದು ವ್ಯಾಸ ಆಗಿದೆ. ಇಲ್ಲಿ ಬಿ ಕೋನವನ್ನು ಕಂಡುಹಿಡೀರಿ ಅಂತ ಕೇಳ್ತಾನೆ. ಎ ಬಿ ವ್ಯಾಸ ಆದರೆ ಇದು ಆ್ಯಂಗಲ್ ಎ ಪಿ ಬಿ ಅರ್ಧ ವೃತ್ತ ಖಂಡದ ಒಳಗಿನ ಕೋನ.
ಹಾಗಾಗಿ ಲಂಬಕೋನ ಆಗುತ್ತೆ. ಅದರಿಂದ angle A P P is equal to ninety degree. Next question ತಗೊಳ್ಳೋಣ. ಇಲ್ಲಿ ನೆಕ್ಸ್ಟ್ ಕ್ವಶನ್ನಲ್ಲಿ ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ ಮಧ್ಯಬಿಂದುಗಳು ಎ ಬಿ ಸಿ ಡಿ ಅನುಕ್ರಮವಾಗಿವೆ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಿ ಕ್ಯೂ ಆರ್ ಎಸ್ ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ವಿಸ್ತೀರ್ಣ ಎ ಬಿ ಸಿ ಡಿ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಎ ಬಿ ಸಿ ಡಿ ಬಿಂದುಗಳು ಪಿ ಕ್ಯೂ ಆರ್ ಎಸ್ನ ಮಧ್ಯಬಿಂದುಗಳಾಗಿವೆ. ಮಧ್ಯಬಿಂದುಗಳಾದ ಮೇಲೆ ಅದರ ಅರ್ಧದಷ್ಟು ಬರ್ತಕ್ಕಂಥದ್ದು. ಅದರಿಂದ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ವಿಸ್ತೀರ್ಣ is equal to ಅರ್ಧ ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ ಅಂದಮೇಲೆ ಅರ್ಧ ಇಂಟು ಮೂವತ್ತಾರು, ಎರಡು ಒಂದಲೇ ಎರಡೆಂಟ್ಲೆ, ಅಂದರೆ ಹದಿನೆಂಟು ಸೆಂಟಿಮೀಟರ್ ಸ್ಕ್ವೇರ್ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು ಇಲ್ಲಿ two x plus three y is equal to k ಎಂಬ ಸಮೀಕರಣಕ್ಕೆ ಟು ಝೀರೋ ಪರಿಹಾರ ಆದರೆ ಕೆನ ಬೆಲೆ ಅಂದರೆ ಎರಡು ಎಕ್ಸ್ ಪ್ಲಸ್ ಮೂರು y is equal to k. ಇದು ಎರಡು ಕಮ ಝೀರೋ ಇಂಪ್ಲಾಯ್ಸ್ ಎಕ್ಸು ಮತ್ತು ವೈ, ಅಂದರೆ ಮೊದಲನೇದು ಎಕ್ಸು ಎರಡನೇದು ವೈ. ಎರಡು ಇಂಟು ಎರಡು three into zero is equal to k. ಅಲ್ಲಿಗೆ ನಾಲ್ಕು plus zero k, k is equal to four ಆಯಿತು. ಇದು ನಮಗೆ ಇದರಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಚಿತ್ರದಲ್ಲಿ O P perpendicular to A B. ಹಾಗಾದರೆ ಎ ಬಿಯ ಉದ್ದ ಎಷ್ಟು ಅಂತ ಕೇಳಿದಾನೆ. ಓ ಎ ಐದು, ಇದು ಮೂರು. ಎ ಪಿ ಫಸ್ಟ್ ಕಂಡುಹಿಡ್ಕೊಳ್ಳೋಣ. ಓ ಎ ಪಿ ಲಂಬಕೋನ ತ್ರಿಭುಜ, ಯಾಕೆಂದರೆ O P perpendicular to A B. ಅದರಿಂದ ಪೈಥಾಗೊರಸ್ ಪ್ರಮೇಯ ತಗೊಂಡ್ರೆ ಪ್ರಮೇಯದ ಫಲಿತಾಂಶದಿಂದ O A square is equal to O P square plus A P square. A P ಸ್ಕ್ವಯರ್ನ ಈ ಕಡೆ ಇಟ್ಕೊಂಡ್ರೆ O A square minus O P square. ಅಲ್ಲಿಗೆ ಐದು square minus three square twenty five minus nine is equal to sixteen. A P square root of sixteen ಅಂದರೆ A P is equal to ನಾಲ್ಕು ಆಯ್ತು. ಎ ಬಿ ಇದನ್ನು ಕೂಡ ಈ ಕಡೆ ತಗೊಂಡ್ರೆ ಅದೇ ಅಳತೆ ಬರುತ್ತೆ. ಹಂಗಾಗ್ಬಿಟ್ಟು A B is equal to A P plus P B. ನಾಲ್ಕು ಪ್ಲಸ್ ನಾಲ್ಕು ಎಂಟು ಸೆಂಟಿಮೀಟರ್ ಎ ಬಿಯ ಅಳತೆ. ನೆಕ್ಸ್ಟ್ ಕ್ವಶನ್ ಹದಿನೈದನೇದು, A plus B plus C ಸ್ಕ್ವೇರ್ನ ವಿಸ್ತೃತ ರೂಪ ಅಂದರೆ ಬಿಡಿಸಿ ಬರೆಯಿರಿ. A plus B plus square is equal to A square plus B square plus C square plus two A B two B C plus two C A. ಇದು ನಮಗೆ ನಿತ್ಯ ಸಮೀಕರಣ. ನೆಕ್ಸ್ಟ್ ಬಂತು ಚಕ್ರೀಯ ಚತುರ್ಭುಜ ಅಂದರೆ ಏನು ಅಂತ ಕೇಳಿದ್ದಾನೆ. ಇಲ್ಲಿ ಚಕ್ರೀಯ ಚತುರ್ಭುಜ ಅಂದರೆ ಚತುರ್ಭುಜದ ನಾಲ್ಕು ಶೃಂಗಬಿಂದುಗಳು ಅವುಗಳು ಇದರಲ್ಲಿರಬೇಕು. ಯಾವುದರಲ್ಲಿ? ವೃತ್ತದ ಮೇಲಿದ್ದರೆ ನಮಗೆ ವೃತ್ತ ತಗೊಂಡ್ರೆ ಇದರ ನಾಲ್ಕು ಶೃಂಗಗಳು ಅಂದರೆ ಚತುರ್ಭುಜದ ನಾಲ್ಕು ಶೃಂಗಗಳು ವೃತ್ತದ ಮೇಲೆ ಪರಿಧಿ ಮೇಲಿದ್ದರೆ ಅದನ್ನು ಚಕ್ರೀಯ ಚತುರ್ಭುಜ ಅಂತಂದೇಳಿ ಕರಿತೀವಿ. ಚತುರ್ಭುಜದ ಎಲ್ಲ ನಾಲ್ಕು ಶೃಂಗಗಳು ಒಂದು ವೃತ್ತದ ಮೇಲಿದ್ದರೆ ಅದನ್ನು ಚಕ್ರೀಯ ಚತುರ್ಭುಜ ಚತುರ್ಭುಜ ಎಂದು ಕರೆಯುತ್ತಾರೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಳ್ತೀನಿ. ಯಾಕೆಂದರೆ ಒಂದೇ ವಿಡಿಯೋದಲ್ಲಾದರೆ ಭಾಳ ಲೆಂತಿ ಆಗುತ್ತೆ. ಅದರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕ್ವಶನ್ಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.